ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ MEETHA CRYSTAL ಮಾತಾಡ್ತೀನಿ. ನೆಕ್ಸ್ಟ್ ಜೆನ್ ಆಸ್ಟ್ರೋ ವ್ಯೂವರ್ಸ್ಗಳಿಗೆ ಸ್ವಾಗತ. ನೋಡಿ, ಸೆಪ್ಟೆಂಬರ್ ತಿಂಗಳ ದ್ವಾದಶ ರಾಶಿಗಳ 12 ರಾಶಿಗಳ ಫಲಾನುಫಲಗಳನ್ನ ಹೇಳ್ತಾ ಹೋಗ್ತೀನಿ. ಸೆಪ್ಟೆಂಬರ್ ತಿಂಗಳಲ್ಲಿ ಯಾವ್ಯಾವ ರಾಶಿಗೆ ಏನೇನೆಲ್ಲ ಶುಭ ಫಲ ಆಗುತ್ತೆ, ಯಾವ್ಯಾವ್ದೆಲ್ಲ ಅಶುಭ ಫಲ ಇರುತ್ತೆ ಅನ್ನೋದನ್ನ ಸಂಕ್ಷಿಪ್ತವಾಗಿ ಹೇಳ್ತಾ ಹೋಗ್ತೀನಿ, ನೋಡೋಣ ಬನ್ನಿ. ಮೊದಲಿಗೆ ಮೇಷರಾಶಿ. ಮೇಷರಾಶಿ ಎಂದಾಗ ಮೇಷರಾಶಿಯ ಗುಣಲಕ್ಷಣಗಳೇನಪ್ಪಾ ಅಂತಂದ್ರೆ ನೋಡಿ, ಮೇಷರಾಶಿಗೆ ಅಧಿಪತಿ ಒಂದು ಕುಜ ಆಗಿರ್ತಾನೆ. ಮೇಷರಾಶಿಯ ಅಧಿಪತಿ ಕುಜ. ಯಾಕಂದ್ರೆ ಮೇಷರಾಶಿಗೆ ಮತ್ತೆ ವೃಶ್ಚಿಕ ರಾಶಿಗೆ ಕುಜನೇ ಅಧಿಪತಿ ಆಗಿರೋದ್ರಿಂದ ಆ ಮೇಷರಾಶಿಯಲ್ಲಿ ಅಗ್ನಿ ತತ್ವ ಅಂತ ಹೇಳ್ತೀವಿ. ಅಗ್ನಿ ತತ್ವದ ಒಂದು ರಾಶಿ ಮೇಷರಾಶಿ ಆಗಿರುತ್ತೆ. ಹಾಗೆ ಮೇಷರಾಶಿಯಲ್ಲಿ ಅಶ್ವಿನಿ, ಭರಣಿ, ಕೃತಿಕ ಅಂತ 3 ನಕ್ಷತ್ರಗಳಿರುತ್ತೆ. ಈ 3 ನಕ್ಷತ್ರನು ಮೇಷರಾಶಿಯಲ್ಲೇ ಬರ್ತವೆ. ಹಾಗಾಗಿ ಇವರ ಸ್ವಭಾವ ಹೇಗಪ್ಪ ಇರುತ್ತೆ ಅಂದ್ರೆ, ಇವ್ರು ಸ್ವಲ್ಪ ಯಾವಾಗ್ಲೂ ಅಗ್ರೆಸಿವ್ ಆಗಿರ್ತಾರೆ. ಅಂದ್ರೆ ಕೋಪ ಅಂದ್ರೆ ಬೇಗ ಅವರು ಕೋಪ, ಎಷ್ಟೇ ಕೋಪ ಇದ್ರೂನು ಬೇಗ ಅವರು ಕೂಲ್ ಆಗ್ತಾರೆ. ಆ ಕೋಪದ ಮನ್ಸು ಜಾಸ್ತಿ ಇರುತ್ತೆ. ಯಾಕಂದ್ರೆ ಕುಜ ಅಂದ್ರೇನೆ ಗೊತ್ತಾಗತ್ತೆ, ತುಂಬಾ ಸ್ಪಿರಿಟ್ ಆಗಿರ್ತಾರೆ ಅಂತ ಅರ್ಥ. ಸೊ ನೋಡಿ, ಇವರ ಒಂದು ಅಭ್ಯಾಸ ಏನಪ್ಪಾ ಅಂದ್ರೆ ತುಂಬಾ ಸಾಹಸ ಪ್ರಿಯರು. ಏನಾದ್ರೂ ಮಾಡ್ಬೇಕು ಅನ್ಕೊಂಡಿದ್ದೆ ಆದ್ರೆ ಖಂಡಿತವಾಗ್ಲೂ ಇವ್ರು ಮಾಡೇ ತೀರ್ತಾರೆ ಅಂತ ಹೇಳ್ತೀನಿ. ಸೊ ಇವರು ಏನಾದ್ರೂ ಅನ್ಕೊಂಡಿದ್ದೆ ಆಗ್ಲೇ ಖಂಡಿತವಾಗ್ಲೂ ಇವರು ಆ ಒಂದು ನಿರ್ಧಾರ ಏನಾದ್ರೂ ನಿರ್ಧಾರ ಕೈಗೊಂಡಿದ್ದೆ ಆದ್ರೆ ಅದನ್ನ ಪೂರ್ತಿ ಮಾಡೋವರೆಗೂ ಮೇಷರಾಶಿಯವರು ಬಿಡೋದಿಲ್ಲ. ಸೊ ಇವರು ಸ್ವಾಭಿಮಾನಿ ಮತ್ತೆ ಒಂಟಿಯಾಗಿ ಕೂಡ ಏನಾದ್ರೂ ಸಾಧನೆ ಮಾಡ್ತಾರೆ. ಯಾಕಂದ್ರೆ ಇವರು ಒಬ್ಬೊಬ್ರೇ ಇದ್ದು ಆಲೋಚನೆ ಮಾಡೋದು ತುಂಬಾ ಅತಿ ಹೆಚ್ಚು ಆಗಿರುತ್ತೆ. ನೋಡಿ, ಇವರ ಒಂದು ಆರೋಗ್ಯ ಅಂತ ಬಂದ್ರೆ ಇವ್ರಿಗೆ ನೋಡಿ, ಇವ್ರಿಗೆ ತಲೆ ಮತ್ತೆ ಕಣ್ಣು, ರಕ್ತದ ಸಂಬಂಧ, ರಕ್ತದ ಒತ್ತಡ ಸಂಬಂಧಗಳು ಅತಿ ಜಾಸ್ತಿ ಇರುತ್ತೆ. ಅದ್ರಲ್ಲೂ ಹೆಚ್ಚು ಶಕ್ತಿ ಇರೋದ್ರಿಂದ ಇವ್ರಿಗೆ ತುಂಬಾ ಕೆಲ್ಸವನ್ನ ತುಂಬಾ ಪ್ರಾಪರ್ ಆಗಿ ಮಾಡ್ತಾರೆ, ತುಂಬಾ ಶಕ್ತಿಯುತವಾಗಿ ಕೂಡ ಇವ್ರು ಇರ್ತಾರೆ. ಹಾಗಾಗಿ ಇವ್ರಿಗೆ ಸ್ವಲ್ಪ ವಿಶ್ರಾಂತಿ ಸಿಕ್ಕೋದು ತುಂಬಾ ಕಮ್ಮಿ ಇರುತ್ತೆ. ಮೇಷರಾಶಿಯವ್ರಿಗೆ ಸ್ವಲ್ಪ ಅವರು ರಿಲ್ಯಾಕ್ಸ್ ಮಾಡೋ ಟೈಮು ಅತಿ ಕಮ್ಮಿ. ಯಾಕಂದ್ರೆ ಅವರು ತುಂಬಾ ಹಾರ್ಡ್ ವರ್ಕರು ಜಾಸ್ತಿ ಆಗಿರ್ತಾರೆ ಮೇಷರಾಶಿಯವರು. ಸೊ ಮೇಷರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಏನಪ್ಪಾ ಹೇಗಪ್ಪ ಇರುತ್ತೆ ಅಂತಂದ್ರೆ ನೋಡಿ, ಮೇಷರಾಶಿಯವರಿಗೆ ಮನೇಲಿ ಏನಾದ್ರೂ ಒಂದು ಕಿರಿಕಿರಿ, ಗೊಂದಲ, ಮನಸ್ಥಿತಿ ಚೆನ್ನಾಗಿರೋದಿಲ್ಲ. ಹಾಗಾಗಿ ಗಂಡ ಹೆಂಡತಿ ಮಧ್ಯೆ ತುಂಬಾ ಕಿತ್ತಾಟ ಆಗ್ತಿರುತ್ತೆ. ಯಾಕಪ್ಪ ಅಂದ್ರೆ ನೋಡಿ, ಮೇಷರಾಶಿಗೆ ಹಿಂದಿನ ಮನೆ 12ನೇ ಮನೆಯಲ್ಲಿ ಶನಿ ಇರೋದ್ರಿಂದ 12ನೇ ಮನೆ ಶನಿ ಏನಾಗತ್ತಪ್ಪ ಅಂತಂದ್ರೆ ಈ ರಾಶಿಯವ್ರಿಗೆ ಸ್ವಲ್ಪ ಎಲ್ಲೋ ಒಂದ್ ಕಡೆ ಜಗಳ, ಮನೇಲಿ ಕಿರಿಕಿರಿ, ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ. ಈ ತರ ಒಂದು ಪ್ರಾಬ್ಲಮ್ ನ ಕ್ರಿಯೇಟ್ ಮಾಡ್ತಾ ಇರುತ್ತೆ. ಜೊತೆಗೆ ನೋಡಿ, ಮೂರರಲ್ಲಿ ಗುರು ಇರೋದ್ರಿಂದ ಏನಪ್ಪಾ ಆಗತ್ತೆ ಅಂತಂದ್ರೆ, ಮೂರನೇ ಮನೆಯಲ್ಲಿ ಗುರು ಯಾವ್ದಾದ್ರು ಒಂದು ಒಳ್ಳೆ ಸ್ನೇಹಿತರ ಪರಿಚಯ ಆಗಿರ್ಬೋದು ಅಥವಾ ಸ್ನೇಹಿತರಿಂದ ಸಹಾಯ ಆಗಿರ್ಬೋದು, ಈ ತರ. ಯಾಕಂದ್ರೆ 12ನೇವನಾಗಿ ಹಾಗೆ ನೋಡಿ, ಆ 12ನೇವನಾಗಿ ಮೂರನೇ ಮನೆಗ್ ಬಂದು ಎಲ್ಲೋ ಒಂದ್ ಕಡೆ ಸಹಾಯವನ್ನ ಮಾಡುವಂತ ಮಿತ್ರರು ಕೂಡ ನಿಮ್ಮಲ್ಲಿ ಸಿಗ್ತಾರೆ. ಆ ಒಂದು ಮಿತ್ರರ ಒಂದು ಸಹಾಯದಿಂದ ಎಲ್ಲೋ ಒಂದ್ ಕಡೆ ನೀವು ಕೋರ್ಕೊಳ್ತೀರಾ ಅಂತ ಹೇಳ್ಬೋದು. ಹಾಗೆ ನೋಡಿ, ಕುಜ 8ಕ್ಕೆ ಬರೋದ್ರಿಂದ ಮೇಷ ರಾಶಿಯವರಿಗೆ ಕುಜ 7ನೇ ಮನೆಗೆ ಬರೋದ್ರಿಂದ ಎಲ್ಲೋ ಒಂದ್ ಕಡೆ ನಿಮ್ಮ ಗಂಡ ಹೆಂಡತಿ ಸಮಸ್ಯೆ ಇಷ್ಟು ದಿನ ಏನ್ ನಡೀತಾ ಇತ್ತು, ಇಷ್ಟ ದಿನ, ಯಾಕಂದ್ರೆ ಕುಜ 6ರಲ್ಲಿದ್ದಾಗ ತುಂಬಾ ಗಂಡ ಹೆಂಡತಿ ಸಮಸ್ಯೆ ಇತ್ತು, 7ಕ್ಕೆ ಚೇಂಜ್ ಆಗೋದ್ರಿಂದ ರಾಶ್ಯಾಧಿಪತಿ ಕುಜನಿಂದ ಎಲ್ಲೋ ಒಂದ್ ಕಡೆ ನಿಮ್ಮ ಗಂಡ ಹೆಂಡತಿ ಸಮಸ್ಯೆ ಕೂಡ ಸ್ವಲ್ಪ ಸರಿ ಹೋಗುತ್ತೆ ಅಂತ ಹೇಳ್ತೀನಿ. ಇದರಿಂದ ನೀವು ತುಂಬಾ ಸಮಸ್ಯೆಗೆ ಒಳಪಟ್ಟಿದ್ರೆ, ಗಂಡ ಹೆಂಡತಿ ತುಂಬಾ ಸಮಸ್ಯೆಗಳಿಗೆ ಒಳಪಟ್ಟಿದ್ರೆ ನೀವು ಶಿವನನ್ನ ಅಥವಾ ಕೃಷ್ಣನನ್ನ ಆರಾಧಿಸ್ಬೇಕಾಗುತ್ತೆ. ಅದ್ರಲ್ಲೂ ನೀವು ವೆಂಕಟೇಶ್ವರನ ಒಂದು ಟೆಂಪಲ್ಗೆ ಹೋಗಿ ಪೂಜೆ ಮಾಡಿಸ್ಕೊಂಡೆ ಬಂದಿದ್ದಲ್ಲಿ, ಗಂಡ ಹೆಂಡತಿ ಸೇರಿ ಪೂಜೆ ಮಾಡಿಸ್ಕೊಂಡೆ ಬಂದಿದ್ದಲ್ಲಿ ಖಂಡಿತವಾಗ್ಲೂ ನಿಮ್ಗೆ ಒಳ್ಳೇದಾಗತ್ತೆ ಅಂತ ಹೇಳ್ತೀನಿ. ಅದ್ರಲ್ಲೂ ನೀವು ತುಳಸಿ ಆಗಿರ್ಬೋದು ಅಥವಾ ತಾವರೆ ಹೂವು ಆಗಿರ್ಬೋದು ಕೊಟ್ಟು ನೀವು ಪೂಜೆ ಮಾಡಿಸ್ಕೊ ಬಂದ್ರೆ ತುಂಬಾ ಒಳ್ಳೇದಾಗತ್ತೆ ಅಂತ ಹೇಳ್ಬೋದು. ಮತ್ತೆ ಮಕ್ಕಳ ವಿದ್ಯಾಭ್ಯಾಸ ಅಂತ ಬಂದಾಗ ಮಕ್ಕಳಿಂದ ಎಲ್ಲೋ ಒಂದ್ ಕಡೆ ನಿಮ್ಗೆ, ಯಾಕಂದ್ರೆ ಮಕ್ಕಳ ಒಂದು ದೇಹದ ಆಲಸ್ಯವನ್ನು ಕೂಡ ನೋಡ್ತೀರಾ. ಯಾಕಂದ್ರೆ ಐದನೇ ಮನೆಯಲ್ಲಿ ಶುಕ್ರ ಮತ್ತೆ ಕೇತು ಇರೋದ್ರಿಂದ ಮಕ್ಕಳಿಗೆ ಸ್ವಲ್ಪ ನಿಮ್ಮ ಮಕ್ಕಳಿಗೆ ಆರೋಗ್ಯದ ಸಮಸ್ಯೆಯನ್ನ ಸ್ವಲ್ಪ ನೋಡ್ಕೊಳ್ಬೇಕಾಗತ್ತೆ. ಜೊತೆಗೆ ನಿಮ್ಮ ಮನೆಯಲ್ಲಿ ಎಲ್ಲೋ ಒಂದ್ ಕಡೆ ನೋಡಿ, ಸೂರ್ಯ ಮತ್ತೆ ಕೇತು, ಸೂರ್ಯ ಮತ್ತೆ ಬುಧ ನಿಮ್ಗೆ 6ನೇ ಮನೇಲಿ ಬರ್ತಾರೆ. 6ನೇ ಮನೇಲಿ ಸೂರ್ಯ ಮತ್ತೆ ಬುಧ ಬರೋದ್ರಿಂದ ನೇರ ಶನಿ ದೃಷ್ಟಿ, 12ನೇ ಮನೆ ಶನಿಯ ದೃಷ್ಟಿ ನೇರ ಸೂರ್ಯ ಬುಧನ ಮೇಲೆ ಬೀಳೋದ್ರಿಂದ ಎಲ್ಲೋ ಒಂದ್ ಕಡೆ ನಿಮ್ಮ ಪ್ರಾಪರ್ಟಿ ವಿಚಾರ ಆಗಿರ್ಬೋದು, ನಿಮ್ಮ ಲ್ಯಾಂಡ್ ಮೇಲೆ ಕೇಸ್ ಆಗಿರ್ಬೋದು ಅಥವಾ ಹಳೆ ಯಾವ್ದಾದ್ರು ಕೇಸ್ ಆಗಿರ್ಬೋದು ರಿಪೀಟ್ ಆಗುತ್ತೆ. ಖಂಡಿತವಾಗ್ಲೂ ಹೇಳ್ತೀನಿ, ಈ ಒಂದು ಪ್ರಾಬ್ಲಮ್ಗೆ ನೀವು ಖಂಡಿತವಾಗ್ಲೂ ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇದಕ್ಕಾಗಿ ನೀವು ಭೂವರಹ ಸ್ವಾಮಿಯ ಒಂದು ಟೆಂಪಲ್ ಎಲ್ಲೇ ಇದ್ರು ಆ ಟೆಂಪಲ್ ನ ವಿಸಿಟ್ ಮಾಡಿ ಅಥವಾ ಮನೇಲೇ ಕೂತ್ಕೊಂಡು ನೀವು ಆ ದೇವ್ರನ್ನ ಆರಾಧಿಸಿ ಪೂಜೆ ಮಾಡಿ. ಹಾಗೆ ಕುಜನನ್ನ ಆದಷ್ಟು ಆರಾಧಿಸಿ. ನಿಮ್ಮ ಭೂಮಿ ಪ್ರಾಪರ್ಟಿ ಏನೇ ಇರ್ಲಿ, ಸುಬ್ರಹ್ಮಣ್ಯನಿಗೆ ಒಂದು ತುಪ್ಪದ ದೀಪ ಹಚ್ಚಿ ಅಥವಾ ತುಳಸಿ ಅನ್ಕೊಡಿ ಅಥವಾ ಹೂವು, ಒಳ್ಳೆ ಜಾಜಿ ಹೂವು, ಮಲ್ಲಿಗೆ ಹೂವನ್ನ ತಂದು ಮನೇಲೇ ಇಟ್ಟು ಸುಬ್ರಹ್ಮಣ್ಯನ ಆರಾಧನೆಯಿಂದ ಪೂಜೆ ಮಾಡಿ. ಅದ್ರಲ್ಲೂ ಮಂಗಳವಾರ ಪೂಜೆ ಮಾಡಿ, ತುಂಬಾ ಒಳ್ಳೇದಾಗುತ್ತೆ. ಈ ನಿಮ್ಮ ಪ್ರಾಪರ್ಟಿ ವಿಚಾರದಿಂದ ಹೊರಗಡೆ ಬರ್ತೀನಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮುಂದಿನ ರಾಶಿಯ ಬಗ್ಗೆ ಮಾತಾಡ್ತೀನಿ. ಧನ್ಯವಾದ ವೀಕ್ಷಕರೇ.